ಇವ್ರಿಗೆ ನೀವು ಚೇಂಜ್ ಆಗ್ಬೇಕು ಅಂತ ಇವ್ರಿಗಂದ್ರೆ ಅವ್ರ ಕಡೆಗಿರೋದು ಒಂದೇ ಬೆರಳು, ನನ್ನ ಕಡೆಗೆ ಮೂರು ಬೆರಳು. ಮೊದಲು ನಾನ್ ಚೇಂಜ್ ಆಗ್ಬೇಕು. ಇದೇನ್ ಗೊತ್ತಾ, ಇದು ಇಬ್ರಲ್ಲಿ ಯಾರು ಚೇಂಜ್ ಆಗ್ತಾರೋ ದೇವರೊಬ್ಬರಿಗೆ ಗೊತ್ತು ಅಂತ. ಕೊನೆಗೆ ಯಾವನು ಚೇಂಜ್ ಆಗಲ್ಲ. ಎರಡು ವಾಕ್ಯ ಹೇಳ್ತೀನಿ, ಕೇಳಿಸ್ಕೊಂಬಿಡಿ. ಹೊರಟೆ, ನೀವು ಹುಡುಕಿದ್ರು ಸಿಗಲ್ಲ ಇನ್ನು 10 ನಿಮಿಷ ಆದ್ಮೇಲೆ ನನ್ನ. ನಾವ್ ಹಿಂಗೆ ಚಚ್ಬಿಟ್ಟು ಓಡೋಗ್ಬಿಡೋದು. ಸ್ವಾತಂತ್ರ್ಯ ಕಾಲದಲ್ಲಿ ಹೇಳಿದ್ರು ಮಾಡು ಇಲ್ಲ ಮಡಿ. ನಾವೀಗ ಚೇಂಜ್ ಮಾಡ್ಬಿಟ್ಟಿದೀವಿ, ಮಾಡು ಇಲ್ಲ ಬಿಡು. ನೀ ಮಾಡಿದ್ರೆ ಇನ್ನೊಬ್ಬ ಮಾಡ್ತಾನೆ. ಸುಮ್ನೆ ಯಾಕೆ ನಮಗೆ ಪ್ರಾಣ ತಿಂತೀರಿ? ನಾನು ಸದಸ್ಯ ಅನ್ಬಿಟ್ಟು ಫೋನ್ ಮಾಡಿದ್ರೆ ಎತ್ತಲ್ಲ, ಅಧ್ಯಕ್ಷರೇ ಎತ್ತಲ್ಲ, ಕಾರ್ಯಕರ್ತರ ಬಿಟ್ಟಾಕಿ. ಇವರಿಗೆ ಈ ಅಧ್ಯಕ್ಷರು ಜ್ಞಾಪಿಸ್ಬೇಕು. ನಟರಾಜು ಅಣ್ಣ, ನೀನ್ ಯಾರು ಮಂಡ್ಯದ ಅಧ್ಯಕ್ಷನ? ಊಸ. ಮತ್ತೆ ಏನಣ್ಣ ಒಂದ್ ತಿಂಗಳಿಂದ ಸುದ್ದಿನೇ ಇಲ್ಲ. ಊಸ ಅದೇನಾಗ್ಬಿಡ್ತು ಅಂದ್ರೆ ಮನ್ಲಿ ಥು, ನೀವು ಒಬ್ಬನೇ ಮನೆ ಇರೋದಪ್ಪ. ಕೇಳಿಸ್ಕೊಳ್ಳಿ, ಇದ್ರಲ್ಲಿ ಬರ್ದಿದ್ದೀನಿ, ವಾಕ್ಯ ಚೆನ್ನಾಗಿದೆ. ಸಾಧ್ಯವೆಂದರೆ ಸಾಧ್ಯ. ಕೇಳಿಸ್ಕೊಳ್ಳಿ, ಸಾಧ್ಯವೆಂದರೆ ಸಾಧ್ಯ, ಅಸಾಧ್ಯವೆಂದರೆ ಅಸಾಧ್ಯ. ಅಸಾಧ್ಯವೆಂದರೆ ಅಸಾಧ್ಯವಾದ್ದರಿಂದ ಪ್ರಯತ್ನವನ್ನೇ ಪಡುವುದಿಲ್ಲ. ಆಗಲ್ಲ ಬಿಡು ಅಂತ ಬಿಟ್ಬಿಡ್ತೀವಿ. ಸಾಧ್ಯವೆಂದರೆ ಸಾಧ್ಯ, ಅಸಾಧ್ಯವೆಂದರೆ ಅಸಾಧ್ಯ, ಸಾಧ್ಯವೆಂದರೆ ಅಸಾಧ್ಯ. ಎಕ್ಸಾಮ್ ಕಟ್ಟಿದ್ರೆ ಪಾಸು ಆಗ್ಬೋದು, ಫೇಲು ಆಗ್ಬೋದು. ಅಸಾಧ್ಯವೆಂದರೆ ಬರೀ ಅಸಾಧ್ಯ, ಸಾಧ್ಯವೆಂದರೆ ಸಾಧ್ಯವೂ ಕೂಡ. ಬನ್ನಿ, ಎಲ್ಲವನ್ನು ಸಾಧ್ಯವೆಂದೇ ತಿಳಿಯೋಣ. If you think you can, you can. If you think you can't, you can't. If you think you can't, you don't write at all. If you think you can, you may or you may not. If you think you can't, definitely you can't. If you think you can, you may too. Come, let us think we can. How do you pronounce the word impossible? Impossible ಹೆಂಗೆ ಹೇಳ್ತೀರಿ? I am possible. I am possible is impossible. Nothing is impossible. Kannada ನಾಡಿನಲ್ಲಿ ಸಿದ್ದರಾಮಯ್ಯನವರು ಹೋಗಿಲ್ಲ, ಕುಮಾರಸ್ವಾಮಿ ಹೋಗಿಲ್ಲ, ಯಡಿಯೂರಪ್ಪನೂ ಹೋಗಿಲ್ಲ. ಅಂಥದ್ದೊಂದು ಕೆಲಸ ಮಾಡಿದ್ದೀನಿ ನಾನು. ಅಂಥದ್ದೇನು ಕೇಳ್ತೀರಲ್ಲ? ಏನೂ ಇಲ್ಲ. 224 ಅಸೆಂಬ್ಲಿ ಕ್ಷೇತ್ರಕ್ಕೆ ಹೋಗಿರುವ ಕರ್ನಾಟಕದ 7 ಕೋಟಿ ಜನರಲ್ಲಿ ನಾನು ಒಬ್ಬನೇ. ಅಷ್ಟು ಕಡೆನೂ ಮಾತಾಡಿದ್ದೀನಿ 40 ವರ್ಷದಲ್ಲಿ. ಸಿದ್ದರಾಮಯ್ಯನವರು ಹೋಗಿ ಕೇಳ್ಕೊಂಬನ್ನಿ, ಒಂದು 4 ಬಿಟ್ಟಿರ್ತಾರೆ. ಎರಡನೇ ವಾಕ್ಯ, ಸಾಧ್ಯ ಆಯ್ತಲ್ಲ? ಸಾಧ್ಯ ಅಂದ್ರೆ ಸಾಧ್ಯ ಆಗ್ಬಿಡುತ್ತಾ? ಇಲ್ಲ, ಇನ್ನೊಂದಾಗಬೇಕು. ಅದೇ ಬದಲಾವಣೆ. ಬದಲಾವಣೆಗೆ ತಕ್ಕ ಹಾಗೆ ನಾವು ಬದಲಾಗದೆ ಹೋದರೆ, ಬದಲಾವಣೆಯ ಗಾಳಿ ಎಷ್ಟು ಜೋರಾಗಿದೆ ಅಂದ್ರೆ ಬದಲಾವಣೆ ನಮ್ಮನ್ನು ಬದಲು ಮಾಡಿ ಬಿಡುತ್ತದೆ. ಬದಲಾವಣೆ ನಮ್ಮನ್ನು ಬದಲು ಮಾಡಕ್ ಮುಂಚೆ ನಾವೇ ಬದಲಾಗೋದು ಮರ್ಯಾದೆ ಲಕ್ಷಣ. ಸೊಸೆ ಬರಕ್ ಮುಂಚೆ ಅತ್ತನೆ ಪ್ಯಾಂಟು ಶರ್ಟ್ ಹಾಕೊಂಡು ಟೇಬಲ್ ಟೆನ್ನಿಸ್ ಬ್ಯಾಟ್ ಇಟ್ಕೊಂಡು ಆಟಕ್ಕೆ ನಿಂತ್ಬಿಟ್ರೆ ಪ್ರಾಬ್ಲಮೇ ಸಾಲ್ವ್.
ಅಲ್ವಾ? ಇವರು ಒಳಗಾಕೊಂಡು ರೂಪಕ್ ಮುಂಚೆನೆ ಅವ್ನು ಸತ್ಯ ಹೇಳ್ಬಿಟ್ರೆ ಕೈದಿ ಪ್ರಾಬ್ಲಮೇ ಸಾಲ್ವು. ಇವ್ರಿಗೊಂದು ಸ್ವಲ್ಪ ಎನರ್ಜಿನಾರು ಉಳ್ಕೊಳ್ಳುತ್ತೆ, ಅವ್ರು ಮನೆಗೆ ಹೋಗ್ಬೇಕಲ್ಲ ವಾಪಸ್. ಸಾಕು ನೋಡಿ, ಯೋಚನೆ ಮಾಡಿ. ಏನಾರ ಮಾಡ್ಬೇಕಾ ಮಾಡಬಾರ್ದ? ಮಾಡೋದಾದ್ರೆ ಈಗಲೇ ಮಾಡ್ಬೇಕಾ ಬೇಡವಾ? ಇನ್ನೊಂದು 10 ವರ್ಷ ಬಿಟ್ಟು ಮಾಡೋಣವಾ ಬದುಕಿದ್ರೆ? ಪ್ರಾಬ್ಲಮ್ ಇಟ್ಕೊಂಡು ಮಾಡೋಣ, ಇಲ್ಲ ಪ್ರಾಬ್ಲಮ್ನೇ ಹೇಳ್ಕೊಂಡು ಸುಮ್ಮನೆ ಇರೋಣ? ನನ್ನ ಕೈಲೂ ಆಗುತ್ತಾ? ನಾನು ಬುದ್ಧನ ಬುದ್ಧುನ? ಸಿಟ್ ಸ್ಟ್ರೈಟ್, ಸರ ಕೂತ್ಕೊಳ್ಳಿ. ಒಂದು ಆಟ ಆಡಿಸ್ತೀನಿ 10 ಸೆಕೆಂಡ್. ಎಲ್ಲ ಕೇಳಿಸ್ಕೊಳ್ಳಿ, ಎಲ್ಲರೂ ಆಟದಲ್ಲಿ ಭಾಗವಹಿಸ್ಬೇಕು. I want everyone to participate. Instruction, ಆಟದ ಇನ್ಸ್ಟ್ರಕ್ಷನ್. ಎಲ್ಲರೂ ನಾ ಹೇಳಿದಂತೆ ಮಾಡಿ. Do what I say. ನಾ ಹೇಳಿದಂತೆ ಮಾಡಿ. ಸ್ಟಾರ್ಟ್. ಎಲ್ಲರೂ ನಿಮ್ಮ ಬಲಗೈಯನ್ನು ಮುಂದೆ ತನ್ನಿ, ಹಾಗೆ ಮೇಲ್ ತಗೊಂಡೋಗಿ, ಎಲ್ಲ ಬೆರಳು ಕ್ಲೋಸ್ ಮಾಡಿ, ತೋರ್ ಬೆರಳು ಓಪನ್ ಮಾಡಿ, ಕ್ಲಾಕ್ ವೈಸ್ ತಿರುಗಿಸಿ, ಆಂಟಿ ಕ್ಲಾಕ್ ವೈಸ್ ತಿರುಗಿಸಿ, ಎಲ್ಲ ಬೆರಳು ಓಪನ್ ಮಾಡಿ, ಹಾಗೆ ಮುಂತನ್ನಿ, ಹಾಗೆ ಮೇಲ್ ತಗೊಂಡೋಗಿ, ಎಲ್ಲ ಬೆರಳು ಕ್ಲೋಸ್ ಮಾಡಿ, ತೋರ್ ಬೆರಳು ಓಪನ್ ಮಾಡಿ, ಕ್ಲಾಕ್ ವೈಸ್ ತಿರುಗಿಸಿ, ಆಂಟಿ ಕ್ಲಾಕ್ ವೈಸ್ ತಿರುಗಿಸಿ, ನಿಲ್ಲಿಸಿ, ಹಂಗೆ ನಿಂತ್ಕೊಂಡಿರಿ. ರಪ್ಪಂತ ಫಾಸ್ಟ್ ಆಗಿ ನಿಮ್ ತೋರ್ ಬೆರಳನ್ನ ನಿಮ್ಮ ಕೆನ್ನೆ ಮೇಲೆ ಇಟ್ಕೊಳ್ಳಿ. ಅಲ್ಲೇ ಇರಿ, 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 ಹಾಗೆ ಇರಿ. ಮೂರ್ ತರ ಜನ ಇದ್ದೀರಿ ಇಲ್ಲಿ. ನಾನು ಕೆನ್ನೆ ಅಂತ ಅನ್ಬಿಟ್ಟು ಗದ್ದದ ಮೇಲೆ ಇಟ್ಕೊಂಡೆ, ನೀವು ಗದ್ದದ ಮೇಲೆ ಇಟ್ಕೊಂಡ್ರಿ. ಕೆಲವರು ಕೆನ್ನೆ ಅಂದಿದ್ದಕ್ಕೆ ಕೆನ್ನೆ ಮೇಲೆ ಇಟ್ಕೊಂಡ್ರು, ಎರಡನೇ ತರ. ಮೂರನೇ ಕೆಟಗರಿ ಇದ್ದಾರೆ, ನಾನು ಕೆನ್ನೆ ಅನ್ಬಿಟ್ಟು ಗದ್ದದ ಮೇಲೆ ಇಟ್ಕೊಂಡಿದ್ದಕ್ಕೆ ಒದ್ದಾಡ್ತಾ ಇದ್ದಾರೆ, ಎಲ್ಲಿ ಇಟ್ಕೊಳ್ಳೋದು. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ sir. What was my instruction? ನನ್ನ ಇನ್ಸ್ಟ್ರಕ್ಷನ್ ಏನಾಗಿತ್ತು? ಇನ್ಸ್ಟ್ರಕ್ಷನ್ ಏನಾಗಿತ್ತು ರೀ? ಹೇಳಿದಂತೆ ಮಾಡಿ. ತುಂಬಾ ಜನ ಏನ್ ಮಾಡಿದ್ರು? ಮಾಡಿದಂತೆ ಮಾಡಿದರು. ಹಲೋ, ಕೇಳಿಸ್ಕೊಳ್ಳಿ. ವಿಜ್ಞಾನ ಅಂದ್ರೇನು, ಕಾಯಕ ಅಂದ್ರೇನು, ಶಿಸ್ತು ಅಂದ್ರೇನು, ನಾಯಕತ್ವ ಅಂದ್ರೇನು ಅಂತ ಈ ಜಗತ್ತಿನಲ್ಲಿ ಹೇಳಿದಂತೆ ಯಾರೂ ಮಾಡುವುದಿಲ್ಲ. ನೀವು ಮಾಡಿದಂತೆಯೇ ಜನ ಮಾಡುವುದು. ನೀವು ರೋಲ್ ಮಾಡಲಾಗಿ ನಿಮ್ ಜೊತೆಲಿರೋರು ಹಾಗೆ ಮಾಡ್ತಾರೆ. ಕನ್ನಡ ನಾಡಿನ ಮನೆಗಳಲ್ಲಿ ಯಾಕೆ ಮಕ್ಕಳು ಓದ್ತಾ ಇಲ್ಲ? ಯಾಕೆ ಓದ್ತಾ ಇಲ್ಲ? ಆ ದರಿದ್ರ ಟಿವಿಯ ದರಿದ್ರ ಸೀರಿಯಲ್ಗಳನ್ನ 6 ಗಂಟೆಯಿಂದ 10 ಗಂಟೆವರೆಗೂ ಅಮ್ಮಂದ್ರು ನೋಡ್ತಾ ಇರೋದ್ಕಲ್ವಾ? ಈ ಕರ್ನಾಟಕ ಉದ್ಧಾರ ಆಗ್ಬೇಕಾದ್ರೆ ವಿಜ್ಞಾನ ಪರಿಷತ್ತಿಂದ ತಗೊಳ್ಳಿ ದಯವಿಟ್ಟು. ಹಲೋ, 6:30ರಿಂದ 8:30 ಕನ್ನಡ ನಾಡಿನ ಮನೆಗಳಲ್ಲಿ ಯಾವ ಟಿವಿಗಳು ಉರಿಬಾರ್ದು. ಎಲ್ಲರೂ ಒಂದೊಂದು ಪುಸ್ತಕ ಇಟ್ಕೊಂಡು ಕೂತ್ಕೋಬೇಕು. ಮನೇಲಿರೋರಲ್ಲ, ಮಗುನೂ ಇಟ್ಕೊಳ್ಳಿ. 6:30ರಿಂದ 8:30 ಒಂದು ಇಡೀ ರಾಜ್ಯದಲ್ಲಿ 7 ಕೋಟಿ ಜನರು ಕೂಡ ಪುಸ್ತಕ ಇಟ್ಕೋತಾರೆ ಅನ್ನೋ ವಿಚಾರ ಹೊರಗೆ ಬಂದ್ಬಿಟ್ರೆ ಜಗತ್ತು ಎಷ್ಟು ಮೌಲ್ಯಯುತವಾಗುತ್ತೆ. ಸುಮ್ಮನೆ ಯೋಚನೆ ಮಾಡಿ ನೋಡಿ, ಸುಮ್ಮನೆ. ಇದು ವಿಜ್ಞಾನ. ವಿಜ್ಞಾನ ಅಂದ್ರೆ ಏನು ಅನ್ಕೊಂಡ್ರಿ? ವಿಜ್ಞಾನ, ವಿಶೇಷವಾದ ವಿಚಿತ್ರವಾದ ಜ್ಞಾನ.
ಅಲ್ಲೊಂದೇನೋ ಹೊರಪಿರ್ಬೇಕು, ಅಲ್ಲೊಂದೇನೋ ಹೊಳಪಿರ್ಬೇಕು, ಅಲ್ಲೊಂದೇನೋ ಹೊಳವಿರ್ಬೇಕು, ಅಲ್ಲೇನೋ ಚೇಂಜ್ ಆಗ್ಬೇಕು, ಅಲ್ಲೇನೋ ಅದು ವಿಜ್ಞಾನ. ವೈಜ್ಞಾನಿಕ ಮನೋಭಾವದ ಬಗ್ಗೆ ಗಾಂಧಿ ಎಂತೆಂತ ಮಾತಾಡ್ತಾರೆ, ಸತ್ಯದ ಮಾತಾಡ್ತಾರೆ. ಸತ್ಯಕ್ಕೂ ವಿಜ್ಞಾನಕ್ಕೂ ಒಂದೇ. ಸತ್ಯಂ ಬ್ರೂಯ, ಸತ್ಯ ಹೇಳು ಅಂದ್ರೆ ವಿಜ್ಞಾನ ಹೇಳು ಅಂತ. ಬನ್ನಂಜೆ ಗೋವಿಂದಾಚಾರ್ಯರು ಬಹಳ ಚೆನ್ನಾಗಿ ಹೇಳೋರು. ನಾವೆಲ್ಲ ಚಿಕ್ಕ ಹುಡುಗ ಇದ್ದಾಗ ಅವ್ರ ಪ್ರವಚನ ಕೇಳ್ತಾ ಇದ್ವಿ ಶಿವಮೊಗ್ಗದಲ್ಲಿ. ನಾನು ಶಿವಮೊಗ್ಗದವನು, 30 ವರ್ಷ ಶಿವಮೊಗ್ಗ, 30 ವರ್ಷ ಮೈಸೂರು. ಬರೋರು ಬಹಳ ಚೆನ್ನಾಗಿ ಹೇಳೋರು. ಮನುಷ್ಯರಿಗೆ ಏನ್ ಮುಖ್ಯ? ಜ್ಞಾನ, ಅರಿವು. ಏನ್ ಮುಖ್ಯ? ಅರಿವು ಮುಖ್ಯ. ಆಮೇಲೆ ತಕ್ಷಣ ಹೇಳ್ಬಿಡೋರು, ಛ ಛ ಛ ಅಲ್ಲ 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 ಅಲ್ಲ. ಮತ್ತೇನ್ ಮುಖ್ಯ? ಈ ಉಮೇಶ್ ಜಾಂಡ್ರು ಅವ್ರಿಗೆ ಅರಿವಿದೆ, ಆಂಜನಪ್ಪ ಡಾಕ್ಟರ್ಗೆ ಅರಿವಿದೆ, ತಗೊಂಡು ನಾನೇನ್ ಮಾಡ್ಲಿ, ನನಗೆ ಇರ್ಬೇಕು. ಅದಕ್ಕೆ ಅವ್ರು ಹೇಳ್ತಾರೆ, ಅರಿವಲ್ಲ ಮುಖ್ಯ, ಅರಿವಿನ ಇರವು ನನ್ನ ಹತ್ರ ಇರ್ಬೇಕು ಜ್ಞಾನ. ಆಮೇಲೆ ತಕ್ಷಣ ಹೇಳ್ಬಿಡೋರು, ಛ ಛ ಛ ಛ ತಪ್ಪು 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 ತಪ್ಪು. ಆಂಜನೇಯ ಹಾರೋಕ್ ಮುಂಚೆ ಅವನಿಗೆ ಇಷ್ಟು ಹಾರೋಕ್ ಬರ್ತಿರ್ಲಿಲ್ವಾ? ಬರ್ತಿತ್ತು, ಗೊತ್ತಿರ್ಲಿಲ್ಲ ಅಷ್ಟೇ ಅವನಿಗೆ. ಅದಕ್ಕೆ ನನಗೆ ಜ್ಞಾನ ಇದೆ ಅನ್ನೋದು ಬರೀ ಇದ್ರ ಸಾಲದು, ಇದೆ ಅನ್ನೋದು ನನಗೂ ಗೊತ್ತಿರ್ಬೇಕು. ಅರಿವಿನ ಇರವಿನ ಅರಿವು ಮುಖ್ಯ, ಅರಿವಿನ ಇರವಿನ ಅರಿವು ಮುಖ್ಯ. ತಕ್ಷಣ ಹೇಳ್ಬಿಡೋರು, ಛ ಛ ಛ ಛ ಛ ಏನು ಪ್ರಯೋಜನ ಇಲ್ಲ ಹೀಗಿದ್ರೆ. ಮುಂದೇನು ಅಲ್ರಿ, ನನಗೇನೋ ಒಂಚೂರು ಗೊತ್ತಿತ್ತು, ನಟರಾಜ್ ಕರೆದ್ರು, ಬಂದೆ, ಒಂದೆರಡು ಗಂಟೆ ಹೇಳ್ದೆ. ಹಲೋ, ಹೇಳಿದ್ದಕ್ಕೆ ನನ್ನ ಅರಿವಿಗೆ ಬೆಲೆ. ಅರಿವಿನ ಇರವಿನ ಅರಿವಿನ ಹರಿವು ಮುಖ್ಯ. ಇದು ವಿಜ್ಞಾನ. ಹೊಡಿರಿ ಚಪ್ಪಾಳೆ, ಈಗ ಹೊಡಿಬೇಕು. ಎಲ್ಲ ಹೇಳಿ, ಜೋರಾಗಿ ಹೇಳಿ. ಅರಿವಿನ ಇರವಿನ ಅರಿವಿನ ಹರಿವು ಮುಖ್ಯ. ನೀವೆಲ್ಲ ಈಗ ನಿಮ್ಮ ಅರಿವನ್ನ ಜಾಸ್ತಿ ಮಾಡ್ಕೋಬೇಕು. ಆಗ ವಿಜ್ಞಾನದಲ್ಲಿ ಇದ್ರೂ ಒಂದು ತುಂಬಾ ಜನ ಓದೇ ಇಲ್ಲ, ತುಂಬಾ ಜನ ಕಡಿಮೆ ಓದಿದಿರಿ, ತುಂಬಾ ಜನ ಆಮೇಲೆ ಓದ್ ಬಿಟ್ಟ ಮೇಲೆ ಏನೂ ಓದಿಲ್ಲ. ನ್ಯೂಸ್ ಪೇಪರ್ ಬಿಟ್ರೆ ಅದನ್ನು ಓದೋದು ಬಿಟ್ಬಿಟ್ರೆ ಈಗ ಆಯ್ತಾ, ಎಲ್ಲ ಅವರೇ ಟಿವಿನವ್ರ ಪಾಪ ಒಂದು ನಿಮಿಷ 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 ಕೇಳುವಾಗ ಮಾರನೇ ದಿನ ತನಕ ಯಾವ ಕಾಯ್ತಾನೆ ಅಲ್ವೇ? ಈಗ ಅರಿವಿನ ಬೆಳವಣಿಗೆಯೇ ಇಲ್ಲ, ಜ್ಞಾನವೇ ಇಲ್ಲ, ಸಾಮಾನ್ಯ ಜ್ಞಾನವೇ ಇಲ್ಲ ಯಾರಿಗೂ ಅಲ್ವೇ? ಪಾಪ ಅವಳು ಹೇಳ್ಬೇಕು, ಸುಂದ್ರಿ ಯಾವಳು, ಗೂಗಲ್ ರಾಣಿ, ಸಿರಿ, ಅಲೆಕ್ಸಾ, ಅವಳು ಹೇಳ್ದಂಗೆ ಇವ್ರು ಕೇಳೋದು. ಹೆಣ್ಣಿನ ಗುಲಾಮರು. ಅವಳು ನೇರಕ್ಕೆ ಹೋಗಿ ಅಂದ್ರೆ ಇವ್ರು ಹೋಗೋದು. ಅವಳು ಹೇಳೋದು ನಿಲ್ಲಿಸ್ಬಿಟ್ರೆ ಮುಂದೇನು ಅಂತ ಪಜೀತಿ. ಬಲಕ್ಕೆ ತಿರುಗಿ ಅಂದ್ರೆ ಇವನ ಅಣ್ಣ ಬಲ ಯಾವುದು ಅಂತ ಯೋಚನೆ ಮಾಡ್ಕೋಬೇಕಟ್ಟೆ. ಅದೊಂದು ಗೊತ್ತಿರ್ಬೇಕು ಅವನಿಗೆ. ಛೇ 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 ಛೇ, ಯಾವ ಲೆವೆಲ್ಗೆ ಇಳಿದ್ಬಿಟ್ವಿರಿ. ಇನ್ನು 10 ವರ್ಷಕ್ಕೆ ಸ್ಕೂಲ್ಗಳಿಲ್ಲ, ಕಾಲೇಜ್ಗಳಿಲ್ಲ, ಯೂನಿವರ್ಸಿಟಿಗಳಿಲ್ಲ, ಕಟ್ಟಡಗಳಿಲ್ಲ. ಇನ್ನು 10ರಿಂದ 20 ವರ್ಷದಲ್ಲಿ ಇಡೀ ಪ್ರಪಂಚದಲ್ಲಿ ಕೇಳಿಸ್ಕೊಳ್ಳಿ, 2070ರಲ್ಲಿ 1,000 ಕೋಟಿ ಮನುಷ್ಯರು, 2,000 ಕೋಟಿ ರೋಬೋಟ್ಗಳು. ಹಲೋ, ರೋಬೋಗೆ ಭಾವ ಇಲ್ಲ ಅಂತ ಹೇಳ್ತಿದ್ರು. ಈ 2 ವರ್ಷದಿಂದ ಜಪಾನ್ ಅಲ್ಲಿ ಭಾವವಿರುವ ರೋಬೋ ಬಂದ್ಬಿಡ್ತು. ಈಗ ಭಾವ, ರಸ, ನವರಸ, ನವೆರಸ ಎಲ್ಲ ಇರುವಂತಹ ರೋಬೋಗಳು 2,000 ಕೋಟಿ ರೋಬೋಗಳು ಬರ್ತಾವಂತೆ. ಎಲ್ಲಿ ನಿಂತ್ಕೋತಾವೆ, ಎಲ್ಲಿ ಕೂತ್ಕೋತಾವೆ, ಏನ್ ತಿಂತಾವೆ, ಹೆಂಗ್ ಬದುಕಿರ್ತಾರೆ, ಮನುಷ್ಯ ಏನ್ ಮಾಡ್ತಾನೆ? ನಂಗೆ ದೇವ್ರಣೆ ಗೊತ್ತಿಲ್ಲ, ನನ್ಗೇನೂ ತಲೆ ಬಿಸಿ ಇಲ್ಲ, ನಾನು ಇರಲ್ಲ. ಇಲ್ಲಿ ಯಾರಾದ್ರೂ ಬದುಕಿದ್ರೆ ನಿಮ್ಮ ಹಣೆ ಬರ ಅಂತ ಸಾಕು. ಎಷ್ಟು ಹೇಳಿದ್ರು ಹಾಗೆ. ಸಾವಿಲ್ಲದ ಮನೆಯಿಲ್ಲ ಅಂದ ಬುದ್ಧ ಅಂದು ಈ ಬುದ್ಧ ಹೇಳುತ್ತಿದ್ದಾನೆ, ಸಮಸ್ಯೆ ಇಲ್ಲದ ಮನುಷ್ಯರೇ. ಬರ್ಲೇ ಸಮಸ್ಯೆ? ಹೆಂಡತಿ ಕೇಳ್ತಾಳೆ, ಯಾಕೆ ಇವತ್ತು ಲೇಟು? ಏನೋ ಒಂದು ಸಿಗುತ್ತೆ, ಹೆದರ್ಕೋಬೇಡಿ, ಏನೋ ಆಗುತ್ತೆ. ಏನೂ ಆಗ್ಲಿಲ್ವಾ? ಹೌದು ಲೇಟು. ಏನ್ ಮಾಡಂಗಿದೀಯ? ಇದ್ದೇ ಇದೆ. ಏನ್ ಮಾಡ್ತೀಯಾ? ಮಾಡ್ತಾರೆ. ಇದ್ದೇ ಇದೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.